ಕರ್ನಾಟಕ ಸರ್ಕಾರಕ್ಕೆ ಇಂದಿಗೆ ಒಂದು ವರ್ಷ ಸಂಭ್ರಮಾಚರಣೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹಾಗೂ ಸಚಿವರು, MLA ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಟಿಎನ್ ರಾಧಾಕೃಷ್ಣ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಅಧ್ಯಕ್ಷರಾದ ವೆಂಕಟೇಶ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಪಲ್ ನಾಗರಾಜ್ ಸರ್ಕಾರಕ್ಕೆ ಶುಭ ಹಾರೈಸಿದರು.
ಸಂಭ್ರಮಾಚರಣೆ ಅನ್ನೋದಕ್ಕಿಂತ ಒಂದು ವರ್ಷ ಯಶಸ್ವಿಯಾಗಿ ನಮ್ಮ ಜನಪ್ರಿಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅವಧಿ ಒಂದು ವರ್ಷದ ಅವಧಿ ಪೂರೈಕೆ ಮಾಡಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಜನರ ವಿಶ್ವಾಸ ಗಳಿಸಿ ಸದೃಢ ಸರ್ಕಾರ ಇವತ್ತು ಮುಂದುವರಿತಾ ಇದೆ. ಅದೇ ರೀತಿಯೇ ನಾವೇನು ಜನರಿಗೆ ಆಶ್ವಾಸನೆ ಕೊಟ್ಟಿದ್ದು ನಮ್ಮ ಸರ್ಕಾರ ರಚನೆ ಆದಮೇಲೆ ಆ ಆಶ್ವಾಸನೆಗಳನ್ನು ಪೂರ್ಣಗೊಳಿಸಿ ಜನರ ಒಂದು ಪ್ರೋತ್ಸಾಹ, ಜನರ ನಂಬಿಕೆ ಉಳಿಸ್ಕೊಂಡಿದೆ ಅಂತ ನಾನಾದರೂ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
2024 ಚುನಾವಣೆಯಲ್ಲಿ ಜನರು, ಮಹಿಳೆಯರು ಮತದಾನ ಮಾಡಿದ್ದಾರೆ ಸರ್, ಗ್ಯಾರಂಟಿ ಯೋಜನೆ ಅಂತ.
ಮಹಿಳೆಯರು ಮಾಡಿಲ್ಲ ಅಂತ ಹೆಂಗೆ ಹೇಳ್ತೀರಾ? ಅದಕ್ಕೆ ಯಾಕೆ ಪ್ರಶ್ನೆ ಉದ್ಭವಿಸ್ತು ನಿಮಗೆ? ಎಲ್ಲರೂ ಮಾಡೇ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಜನಪ್ರಿಯ ಸರ್ಕಾರ ಬಂದ ಮೇಲೆ ನಡೆದಂಥ ಚುನಾವಣೆಗಳಲ್ಲಿ ತಾವು ನೋಡಿದ್ದೀರಿ, ಸಾಕಷ್ಟು ಉಪಚುನಾವಣೆಗಳಾಯಿತು. ಪದವೀಧರ ಕ್ಷೇತ್ರದ ಮನೆ ತಾನೇ ಮುಗಿದಿದೆ. MP ಎಲೆಕ್ಷನ್ನಲ್ಲಿ ಭಾಳ ಸಕ್ರಿಯವಾಗಿ ವೋಟರ್ಸು ತೊಡಗಿಸ್ಕೊಂಡಿದ್ದಾರೆ. ಖಂಡಿತ ನಮಗೆ ಭರವಸೆ ಇದೆ. ನಾವಾದರೂ ಈ ಬಾರಿ ಬೆಂಗಳೂರು ಕೇಂದ್ರ, ವಿಶೇಷವಾಗಿ ನಮ್ಮ ರಾಜಾಜಿನಗರ ಸಂಬಂಧಪಟ್ಟಂಗೆ ಬೆಂಗಳೂರು ಕೇಂದ್ರದ ಒಂದು ಕ್ಷೇತ್ರ ನಾವು ಈ ಸತಿ ಯಶ ಗಳಿಸ್ಕೊಡ್ತೀವಿ ಅಂತ.
ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು ಸರ್ ನಿರೀಕ್ಷೆ?
ನಮ್ಮ ನಾಯಕರು ಹೇಳಿದಾಗೆ ನಾವು ಕನಿಷ್ಠ 20 ಸೀಟ್ ಗೆಲ್ತೀವಿ. ಇದಕ್ಕಿನ್ನ ಒಂದು ಸದೃಢ ಸರ್ಕಾರ, ಜನರ ಜೊತೆ ಇರೋ ಸರ್ಕಾರ ಮತ್ತೆ ಯಾವುದಿದೆ? ಖಂಡಿತ ನಮಗೆ ಭರವಸೆ ಇದೆ.